ಓ, ದೊಡ್ಡದೇ.
ಕಾಣಿಸ್ತಿದ್ಯಾ?
ಇಲ್ಲ, ಐತಲ್ಲ.
ಓ, ಅಲ್ಲೈತೆ. ಬಾ, ನಾಗರ ಉಂಟೆ.
ಇದು ಇಟ್ಕೊತೀರಾ?
ತೋರಿಸ್ತಾರೆ, ಅವರೇ ತೋರಿಸ್ತಾರೆ.
ಇಟ್ಕೊಳಪ್ಪ ಬ್ಯಾಟ್ರಿ.
ಕೊಡಿ ಕೊಡಿ.
ಏ, ತೋರಿಸ್ತಾರೆ, ಅವರೇ ತೋರಿಸ್ತಾರೆ, ಒಂದ್ ನಿಮಿಷ ಹೇಳಿ.
ಅದು ಹಾವು ಕಾಕಂಡು.
ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ಕನಕಪುರ ಮುಖ್ಯ ರಸ್ತೆ ಅಗ್ರಾನಲ್ಲಿ ಒಂದು ಸೊಂಪೊಳಗೆ ಹಾವು ಬಿದ್ದೋಗಿದೆ, ಬನ್ನಿ ಅಂತ ಒಬ್ಬರು ಸ್ನೇಹಿತರು ಫೋನ್ ಮಾಡಿದರು. ಹಾಗಾಗಿ ಈಗ ಹಾವನ್ನ ರಕ್ಷಣೆ ಮಾಡ್ಕೊಂಬರಕ್ಕೆ ಹೊರಟಿದ್ದೀನಿ. ಜೈ ಶ್ರೀರಾಮ್, ಬನ್ನಿ ರಕ್ಷಣೆ ಮಾಡ್ಕೊಂಬರೋಣ. ನೋಡ್ತಾ ಇತ್ತಲ್ಲ, ನೋಡಿದ್ಯಾ? ಇದೇ ತಾತಗುಣಿ. ಇಡೀ ಬೆಂಗಳೂರಿಗೆ ನೀರು ಸಪ್ಲೈ ಆಯ್ತೈತಲ್ಲ, ನಾವು ಈ ಕಡೆ ಬಂದ್ವಲ್ಲ ಪೈಪ್ ರೋಡು, ಅದೇ ಪೈಪ್ ರೋಡಲ್ಲಿ ಬೆಂಗಳೂರಿಗೆ ನೀರು ಸಪ್ಲೈ ಆಗೋದು. ಇದೇ ತಾತಗುಣಿ, ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ವಾಟರ್ ಸಪ್ಲೈ ದೇವರಾಜು. ಇಲ್ಲಿಂದ ಇನ್ನು ಕರೆಕ್ಟಾಗಿ 2.5 ಕಿಲೋಮೀಟ್ರು ಆಗ್ರಾ, 2.5-3 ಕಿಲೋಮೀಟ್ರು.
ಇಲ್ಲ, ಯಾವ್ದೋ ಬ್ಲ್ಯಾಕ್ ಕಲರ್.
ತೆಗ್ದೇರ ನೀವು?
ಏನು ತೆಗ್ದಿಲ್ಲ.
ತೆಗೆಯಲ್ಲ, ಅದು ಅದ್ರೊಳಗೆ ಹೋಗ್ಬಿಟ್ಟದೆ.
ಹೌದಾ? ಯಾಕೆ ಗೊತ್ತಾ, ಅಕಸ್ಮಾತ್ ಅಲ್ಲಿ ಸಿಗಾಕೊಂಡ್ರೆ ಕೊಡಿ ನೋಡೋಣ. ಅಲ್ಲ, ಇದು
ಸೈಡ್ ಗಿಡ ಏನಾದ್ರು ಇದ್ರೆ ಅದು ಇದ್ರೆ ತಗ್ಲಾಕೊಳತ್ತೆ.
ಹಾಂ, ಅದಕ್ಕೋಸ್ಕರ ತೆಗಿಬೇಕಾದ್ರೂ ಕೇರ್ಫುಲ್ ಆಗಿರ್ಬೇಕಲ್ವಾ?
ಹೌದು, ಕರೆಕ್ಟ್.
ಓ, ದೊಡ್ಡದೇ.
ಕಾಣಿಸ್ತಿದ್ಯಾ?
ಇಲ್ಲ, ಐತಲ್ಲ.
ಓ, ಅಲ್ಲೈತೆ. ಬಾ ನಾಗರ ಉಂಟೆ.
ಇದು ಇಟ್ಕೊತೀರಾ?
ತೋರಿಸ್ತಾರೆ, ಅವರೇ ತೋರಿಸ್ತಾರೆ.
ಇಟ್ಕೊಳಪ್ಪ ಬ್ಯಾಟ್ರಿ.
ಕೊಡಿ ಕೊಡಿ.
ನೀವು ಅದನ್ನೇ ಅಲ್ಲ.
ಏ, ತೋರಿಸ್ತಾರೆ, ಅವರೇ ತೋರಿಸ್ತಾರೆ, ಒಂದ್ ನಿಮಿಷ ಹೇಳಿ.
ಅದು ಹಾವು ಕಾಕಣು.
ಈಗ ಸೊಂಪು ಹಿಂಗ್ ಈ ಕಡೆಯಿಂದ ಬಂದು ಯಾವ್ದಾದ್ರು ಹಿಡ್ಕೋಬೇಕಲ್ಲ.
ಇಟ್ಕೋಬೇಕಾ?
ಹಾ, ಬನ್ನಿ.
ಹಿಂಗ್ ಹೋಗು.
ಬಿಡಬಾರ್ದು ಆಮೇಲೆ ಸೊಂಪು.
ಓಕೆ ಓಕೆ.
ಆಮೇಲೆ ಹಾವು ಬಂತು ಅಂತ ನೀವು ಬಿಟ್ಬಿಟ್ರೆ ಆಮೇಲೆ ಆಮೇಲೆ ಬಿದ್ದೋಯ್ತೈತೆ.
ಇಲ್ಲ ಇಲ್ಲ, ಬಿಡಲ್ಲ.
ಅದು ಗಾಬರಿ ಆಗಿ.
ಹಿಂಗ್ ಹೋಗು.
ಅರ್ಥ ಆಯ್ತಾ?
ನಾನು ಬಿಡಲ್ಲ.
ಇಷ್ಟೇ ಇರ್ಬೇಕು. ಹಿಂದಕ್ಕೂ ಬೇಡ, ಮುಂದಕ್ಕೂ ಬೇಡ.
ಆಯ್ತಾ, ಅರ್ಧ ಮುಕ್ಕಾಲ್ ಅವರ್ ಆಯ್ತು.
ಫಾಸ್ಟಾಗಿ ಹಿಂಗ್ ತಿರುಗಿಸ್ಬಾರ್ದು. ಫಾಸ್ಟಾಗಿ ತಿರುಗಿದ್ರೆ ಯಾರು ಬರಲ್ಲ. ಬಾಪ. ಹಂಗೆ ಹಂಗೆ ಇಟ್ಕೊಳ್ಳಿ, ಎಲ್ಲೂ
ತಗ್ಲಾಕೊಂಡೈತೆ.
ನೀರೊಳಗೆಲ್ಲ ಹೋಗ್ಬೇಡಪ್ಪ ನೀನು. ತಗಲಾಕೊಂಡಿಲ್ಲ, ತಗಲಾಕೊಂಡಿಲ್ಲ. ಬಿಟ್ಕೊಡುತ್ತೆ, ಏನು ಟೆನ್ಷನ್ ಇಲ್ಲ.
ಆ ಕಡೆ.
ಎಲ್ಲೂ ಬರಲ್ಲ, ಎಲ್ಲೂ ಬರಲ್ಲ, ಬರಲ್ಲ, ನಾ ಇದೀನಿ.
ಇಲ್ಲ.
ನಾನು ಇಟ್ಕೊತೀನಿ, ತಲೆ ಕೆಡಿಸ್ಕೊಬೇಡ.
ಬಂದ್ಬಿಡ್ತು ಬಂದ್ಬಿಡ್ತು ಆ ಕಡೆ.
ಇರ್ಲಿ ಇರ್ಲಿ. ಇಟ್ಕೊಂಡಿದ್ದೀನಿ, ತಲೆ ಕೆಡಿಸ್ಕೋಬೇಡ. ಅರ್ಥ ಆಯ್ತಲ್ಲ?
Okay okay.
ಹಂಗೆ ಇಟ್ಕೊಳ್ಳಿ. ಸ್ವಲ್ಪ ಟ್ಯಾಂಕ್ ಹತ್ತಿರ್ತೀನಿ, ಸ್ವಲ್ಪ ಹಂಗೆ ಹಂಗೆ, ಇನ್ನು ಸ್ವಲ್ಪ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ. ಹಂಗೆ ಇಟ್ಕೊಂಡಿರ್ಬೇಕು, ಬಿಡಬಾರ್ದು.
ಇಲ್ಲ ಇಲ್ಲ, ಬಿಡಲ್ಲ ಬಿಡಲ್ಲ.
ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ. ಬಿಡು. ಒಂದು ಚೀಲ ಏನಾದ್ರು ಕೊಟ್ಬಿಡ್ತೀರ ನಂಗೆ? ಒಂದು ಚೀಲ, ಡಬ್ಬ.
ಒಂದು ಚೀಲ ಡಬ್ಬ ಯಾವ್ದಾರು ಕೊಡಿ.
ಈ ಕಡೆ ಬರಲ್ಲ. ಚೀಲ, ಒಂದು ಡಬ್ಬ ಕೊಡು.
ಒಂದು ಚೀಲ ಅಂತ ಕೊಡಪ್ಪಿ. ಚೀಲನ ಅದು ಡಬ್ಬ ಅಂತ ಕೊಡು.
ಹಾ, ನಾಗರ.
ನಾಗರ ಅಲ್ಲಿ ಎಡೆ ಎತ್ತಿತ್ತಲ್ಲ, ಒಳಗೆ ಎಡೆ ಎತ್ತಿತ್ತು ನೋಡು.
ನೋಡಂಗಿದ್ರೆ ನೋಡು.
ಎಲ್ರೂ ತಗೊಂಡ್ಬರ್ತೀನಿ. ಚೀಲ ಕೊಡಮ್ಮ. ಆ ಚೀಲ ಅಲ್ಲಪ್ಪ.
ಆಗಲ್ಲ ಇದು.
ಕೊಡು, ಹೋಗ್ಲಿ.
ಚೆನ್ನಾಗೈತೆ.
ಅಕ್ಕಿ ಚೀಲ, ಅಂತ ಚೀಲ ಬೇಕು.
ಮುಡ್ಸು ಮುಡ್ಸು ಮುಡ್ಸ್ಕೊಡು.
ತೂಕ ಇಲ್ವಾ?
ಇಲ್ಲ, ತೂಕ ಇಲ್ಲ.
ಏನವಣ ಇದು?
ನಾಗರಾವಮ್ಮ, ಹೇಳ್ತಾ ಇದ್ದೀನಿ ನಾನು. ಬೇಡ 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 ಬೇಡ.
ದಾರ ಕೊಡು.
ಅರಣ, ಗಾಡಿನಲ್ಲಿ ಇತ್ತು ನೋಡು, ಇದ್ರಲ್ಲೇ ಮುಂದೆ, ಇದ್ರಲ್ಲೇ ನನ್ನ ಗಾಡಿನಲ್ಲಿ ಮುಂದೆ ಇತ್ತು ನೋಡು ದಾರ.
ಒಳಗಡೆ.
ಮುಂದೆ ಇದೆ ನೋಡು, ಇದೆಯಾ?
ಏ, ಆ ಕಡೆಯಿಂದ ಬರ್ತೈತೆ ಮಗ, ಆ ಕಡೆಯಿಂದ ಬರ್ತೈತೆ ನೋಡು.
ಇವಾಗ ಬಂದೆ.
ಆ ಮೋರಿ ಕಡೆದ.
ಅಮ್ಮ, ಅದೇ ಬಂದಿದ್ದಿದ್ದ.
ನಾಗರವಂಟಿ.
ಬಿಟ್ಟಿದ್ರು ಗ್ಯಾಪು ಬಾಗ್ಲು.
ಎಲ್ಲ ಮತ್ತೆ ಯಾರು?
ನಾನು ಫೋನ್ ಮಾಡಿ ಫಸ್ಟ್ ಬಾಗ್ಲಾಗ ಫಸ್ಟು ಹಂಗೆ ಯಾವ ಬಂದಿದೆ ಅಂತ ಹೇಳಿ.
ಫಸ್ಟ್ ಯಾವ ಹಾವು ಫಸ್ಟ್ ನೋಡ್ಕೊಳ್ರಿ ಅಂತ ನಾಗರ.
ನಾನು ಬಾಲ ಮಾತ್ರ ಇತ್ತು ಅಂತ ಬಂದಾಗ ನಾನು ಅವತ್ತೇ ಬಂದು ಗೊತ್ತಿಲ್ಲ. ಸರಿ, ಬಾಲ
ತುದಿ ಮಾತ್ರ ನೋಡಿದ್ರಿ ಲಾಸ್ಟ್.
ಇಲ್ಲ ಇಲ್ಲ.
ಅದಕ್ಕೇನೆ.
ಇಲ್ಲ, ಫುಲ್ ನೋಡಿದ್ದೆ.
ಏನಾಯ್ತು ಗೊತ್ತಾ ಸರ್?
ಫುಲ್ ನೋಡಿದ್ದೆ.
ತೆಗದಿ ಮಾಡಿದ್ರೆ ಅಲ್ಲ.
ಇಲ್ಲ, ನಾನು ಅದಕ್ಕೆ ಹೇಳ್ದೆ.
ಒಳ್ಳೇದಾಯ್ತು.
ಇಲ್ಲ, ಆ ಚೇರು ತೆಗಿಸ್ಲಿಲ್ಲ ನಾನು. ಹೇಳ್ಬಿಟ್ಟು ಆ ಚೇರ್ ತೆಗಿಬೇಡ್ರಿ, ಚೇರ್ ತೆಗೆದ್ರೆ ಏನಾಗ್ಬಿಡ್ತದೆ ಅಂದ್ರೆ ಅಕಸ್ಮಾತ್ ಅದ್ರ ಮೇಲೆ ಏನಾದ್ರು ಇದ್ರೆ.
ಅಲ್ಲ, ಇನ್ನೊಂದು ಸೊಂಪು ಸಿಕ್ಕಾಪಟ್ಟೆ ವೇಟ್ ಇರುತ್ತೆ, ಎದ್ದ ಗಾಬರಿ ಬಿಟ್ಬಿಟ್ರೆ.
ಹೌದು ಹೌದು ಹೌದು, ಲೇಟ್ ಆಗ್ಬಿಡ್ತದೆ.
ಅಲ್ಲ, ಹಿಂಗೆ ಅಲ್ಲ, ಇದೇ ತರ ನೋಡ್ಕೋಬೇಕು. ಕೆಲವ್ರು ಹಂಗಲ್ಲ ಸರ್, ಗಾಬರಿ ಏನೇ ಮಾಡ್ಬಿಡ್ತಾರೆ. ನಾನು ಅದಕ್ಕೆ ಹೇಳ್ದೆ, ಅದನ್ನ ನೋಡ್ಕೊತಾ ಇರ್ರಿ. ನನ್ಗೆ ಫೋನ್ ಮಾಡಿದ್ದಾರು.
ಇನ್ನೊಬ್ರು.
ಫ್ರೆಂಡು. ನಾನು ಅವ್ರಿಗೆ ಫೋನ್ ಮಾಡಿದೆ, ಅವ್ರು ನೀವು ಫೋನ್ ಮಾಡಿದ್ದು. ಇಲ್ಲಿ ಕೋಳಿ ಫಾರ್ಮ್ ಹತ್ರ ಬಂದು.
ಸೇವ್ ಆಗೈತೆ ಬೈನ್ಪಲ್ಲಿ.
ಅಲ್ಲಿ.
ಕುಮಾರ ರಿಲೇಷನ್.
ನೀವ್ ಹೇಳಿದ್ರಂತಲ್ಲ.
ಕುಮಾರ ರಿಲೇಷನ್.
ಚಿಕ್ಕಪ್ಪನೇ ಹಾಕು.
ಹೇಳ್ತಾರೆ ಸರ್ ಅವರು ಅವ್ರ ಕಡೆಯಿಂದ ನಿಮ್ಗೆ.
ಅವತ್ತು ನೀವೇ ನಡೆದಿದ್ದಿಲ್ಲ.
ಹ್ಞೂ, ಸುಮಾರು ನಿಮ್ಮ ಆಗರದಲ್ಲೇ ಸುಮಾರು ಒಂದು 200-300 ಆಗಿಡಿದ್ವಿ ನಾವು.
ಬೆಳಗ್ಗೆನೆ ಬೆಳಗ್ಗೆನೆ ಬಂದು.
ಅದೇನೋ ಇಲ್ಲಿ ದೇವಸ್ಥಾನ ಹತ್ರ ಬಂದ್ಬಿಟ್ಟು ಇವಾಗ
ಹೋಗ್ಲಿ ಬಿಡ್ರಿ ಭಗವಂತ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಬಾಯ್, ಜೈ ಶ್ರೀರಾಮ್, ಬಾಯ್.
Thanks ಅಣ್ಣ.
ಓಕೆ ಅಮ್ಮ, ಹಾಂ.